ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿದಿನದ ದಿನದ ಭವಿಷ್ಯವನ್ನ ಖಂಡಿತವಾಗಿಯೂ ತಾವೆಲ್ಲ ವೀಕ್ಷಣೆಯನ್ನ ಮಾಡ್ತಿದ್ದೀರಿ. ಜೊತೆಗೆ ನಾನು ಕೊಡ್ತಕ್ಕಂಥ ವಿಡಿಯೋದ ಕೊನೆಯಲ್ಲಿ ಸರಳ ಪರಿಹಾರಗಳನ್ನು ಕೂಡ ನೀವು ಮಾಡಿ ನನಗೆ ಕಾಲ್ ಮಾಡ್ತಾ ಇದ್ದೀರಾ ಗುರುಗಳೇ. ನಿಮ್ಮ ಎಲ್ಲ ಪರಿಹಾರಗಳು ಕೂಡ ಅತ್ಯಂತ ಬಹಳ ಸುಲಲಿತವಾಗಿ ಸುಲಭವಾಗಿದ್ದಾವೆ ಕೂಡ. ಆ ಪರಿಹಾರಗಳನ್ನು ಮಾಡ್ಕೊಳೋದ್ರಿಂದ ಖಂಡಿತವಾಗಿ ಬಹಳಷ್ಟು ಉಪಯೋಗಗಳು ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ನನಗೆ ತಿಳಿಸ್ತಾ ಇದ್ದೀರಾ. ತುಂಬ ಸಂತೋಷ. ಇನ್ನಷ್ಟು ಕೂಡ ಒಳ್ಳೆಯ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಒಂದೇ ಒಂದು ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನಮ್ಮ ತುಳಸಿ ಚಾನಲ್ ಆದಷ್ಟು ಕೂಡ ಒಳ್ಳೆಯ ಮಾಹಿತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಲೇ ಇದ್ದೇವೆ. ಪ್ರತಿಯೊಂದು ಇಲ್ಲಿ ವರ್ಗದವರ ಅಂದರೆ ನಮ್ಮ ಕ್ಯಾಮ್ರಾಮನ್, ಟೆಕ್ನಿಷಿಯನ್ ಯಾವುದೇ ಆಗಿರ್ಬೋದು, ಖಂಡಿತವಾಗಿ ಇದರ ಪರಿಶ್ರಮ, ಅವರ ಪರಿಶ್ರಮ ಅತ್ಯಂತ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಸುಮ್ಮನೆ ಇಲ್ಲಿ ಒಂದೇ ಒಂದು ವಿಚಾರಕ್ಕೆ ನಾನು ಹೇಳಿದೆ ಅಂತಕ್ಕಂಥ ಮಾತಲ್ಲ, ಎಲ್ಲಾರ್ದು ವಿಚಾರಗಳು ಬಹಳ ಬಹಳ ಮುಖ್ಯವಾಗಿದ್ದಾವೆ. ನಾವು ಕೊಡ್ತಕ್ಕಂಥ ಈ ಕೆಲಸಗಳು ಖಂಡಿತವಾಗಿ ಜಗತ್ತು ಜಾಹೀರಾತಾಗಬೇಕು ಅಂತಕ್ಕಂಥ ವಿಚಾರಗಳು ನಮ್ಮ ಮನಸ್ಸಲ್ಲಿದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನು ಬಯಸಬೇಕು ಅಂತಕ್ಕಂಥ ನಮ್ಮ ಧ್ಯೇಯ ಇರ್ತಕ್ಕಂಥದ್ದಿದೆ. ಖಂಡಿತ ಇದರಿಂದ ನೀವು ಸಪೋರ್ಟ್ ಮಾಡಬೇಕಾಗುತ್ತೆ. ನಮ್ಮ ವಿಡಿಯೋಸ್ ನೋಡ್ತಿದ್ದೀರಿ, ಪ್ರತಿಯೊಂದು ವಿಡಿಯೋಸ್ ನೋಡಿದ್ದೀರಿ. ಎಲ್ಲ ವಿಡಿಯೋಸು ಕೂಡ ನಾವು ಕೊಡ್ತಕ್ಕಂಥ ಎಲ್ಲ ಪ್ರತಿಯೊಂದು ಪರಿಹಾರಗಳು ಕೂಡ ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೇವೆ. ಎಲ್ಲರಿಗೂ ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಪೂಜೆ, ಹೋಮಗಳು, ಅವಗಣಗಳನ್ನು ಹೇಳಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇಲ್ಲ. ಬಹಳ ಸುಲಲಿತವಾಗಿ ಸರಳವಾಗಿ ನಿಮ್ಮ ಜಾತಕದಲ್ಲಿ ಏನಿದೆಯೋ ಅದನ್ನು ಮಾತ್ರ ನಾವು ತಿಳಿಸ್ತಾ ಇದ್ದೇವೆ. ಅದಕ್ಕೆ ಸರಳವಾಗಿ ಮಂತ್ರ, ಯಂತ್ರ ಹಾಗೆ ಮಣಿ, ರುದ್ರಾಕ್ಷಿ ಮಾಲೆಯಿಂದಾಗಿರ್ಬೋದು ಅಥವಾ ಹರಳುಗಳಿಂದ ಆಗಿರ್ಬೋದು ಅಥವಾ ಮಂತ್ರ ಅಥವಾ ದಾನದಿಂದ ಯಾವ ಒಂದು ದೇವರ ಸನ್ನಿಧಿಯನ್ನ ಭೇಟಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾವ ಮಂತ್ರಗಳನ್ನು ಹೇಳಬೇಕು ಅಂತಕ್ಕಂಥ ಸರಳವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೇವೆ. ಹಾಗೆ ವಾಸ್ತುಗಳು ಕೂಡ ನಿಖರವಾದಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೇವೆ. ಪ್ರತಿಯೊಂದು ವಿಡಿಯೋದು ಕೂಡ ಅತ್ಯಂತ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಖಂಡಿತವಾಗಿ ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ನಿಮ್ಮೆಲ್ಲರ ಸಪೋರ್ಟ್ ಹೇಗೆ ಇರಬೇಕು, ಈ ಥರ ವಿಡಿಯೋಗಳನ್ನ ಎಲ್ಲರಿಗೂ ಹಂಚ್ತಕ್ಕಂಥ ಕೆಲಸ ಮಾಡಿ. Don't hesitate. ಯಾವುದೇ ಕಾರಣಕ್ಕೂ ಏನಾಗುತ್ತೆ, ಜ್ಯೋತಿಷ್ಯ ಹಂಚತಕ್ಕಂಥದ್ದು ಒಳ್ಳೆಯ ಇನ್ಫಾರ್ಮೇಷನ್ ಇರ್ತಕ್ಕಂಥ ಜ್ಯೋತಿಷ್ಯವನ್ನು ಎಲ್ಲರಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡಿ. ಅದರಲ್ಲಿ 100ಕ್ಕೆ 100 ಭಾಗ ನಿಮ್ಮ ಹೆಮ್ಮೆಯ ಒಂದು ದಿನಗಳು ಬಂದೇ ಬರ್ತಕ್ಕಂಥ ಕಾಲಗಳು ಕೂಡ ಇರುತ್ತೆ. ಅದನ್ನು ನೀವು ಶೇರ್ ಮಾಡಿದಾಗಲೇ ಆಗಲಿ, ಮ್ಯಾಕ್ಸಿಮಮ್ ನಿಮಗೂ ಕೂಡ ಆ ಒಂದು ಒಳ್ಳೆಯ ಮಾಹಿತಿಯನ್ನು ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡೋದ್ರಿಂದ ಖಂಡಿತ ನಮಗೂ ಕೂಡ ಭಾಳಷ್ಟು ಜನಗಳಿಗೆ ರೀಚ್ ಮಾಡತಕ್ಕಂಥ ಕೆಲಸ ಆಗ್ತದೆ. ಇವತ್ತಿನ ದಿನ ಭವಿಷ್ಯದ ಪ್ರಾಮುಖ್ಯತೆ ಇರ್ತಕ್ಕಂಥದ್ದೇನು ಎಲ್ಲ ತಿಳ್ಕೊಳ್ಳೋಣ. ಭಾನುವಾರ ಆಗಿರೋದ್ರಿಂದ ಮೊದಲು ಜಾತಕದ ಪಂಚಾಂಗವನ್ನು ನೋಡೋಣ. ಮೊದಲು ಜಾತಕ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ಅಂದರೆ ದಿನ ಭವಿಷ್ಯವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆಲಿ ಜಾತಕ ಅಂದರೆ ಪಂಚಾಂಗನ ವೀಕ್ಷಣೆ ಮಾಡಿ ತದನಂತರ ಮುಂದಿನ ಭವಿಷ್ಯನ ತಿಳ್ಕೊಳ್ಳೋಣ. ಇವತ್ತಿನ ದಿನ ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರನೊಟ್ಟಿಗೆ ರಾಹು ಕೂಡ ಇದೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಸಾಯಂಕಾಲ 5:27 7:08. ಯಮಗಂಡಕ ಕಾಲ ಮಧ್ಯಾಹ್ನ 12:25 2:06. ಹಾಗೆ ಗುಳಿಕ ಕಾಲವನ್ನು ನಾವು ವೀಕ್ಷಣೆಯನ್ನು ಮಾಡೋಣ. ಗುಳಿಕ ಕಾಲ ಮಧ್ಯಾಹ್ನ 3:47 5:27 ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದ್ರೆ ಸಾಯಂಕಾಲ 5:24 6:19 ಕೂಡ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 10 ಗಂಟೆಯಿಂದ 10:56. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ, ರಾಹು ಒಟ್ಟಿಗೆ ಕೂತಿದ್ದಾರೆ. ಯಾರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. Chandra Rahu is a very dangerous combination ಅಂತ ನೋಡಿದ್ವಿ. ಈ ಚಂದ್ರ ರಾಹು ಕೂತಾಗ ಅತಿಯಾದಂಥ ವ್ಯಾಮೋಹದಿಂದ ಸಾಮ್ರಾಜ್ಯ ಹಾಳಾಗ್ಬೋದು, ಅತಿಯಾದಂಥ ಒಂದು ಕೆಟ್ಟ ಆಲೋಚನೆಗಳಿಂದ ಅವರ ಮನಸ್ಥಿತಿ ಹಾಳಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಈ ಚಂದ್ರ ರಾಹು ಕೂತಾಗ ಆ ಕೇಮದ್ರುಮ ಯೋಗ ಅಂತ ನೋಡಿದ್ವಿ. ಇದು ಅತ್ಯಂತ ಯೋಗಗಳಲ್ಲಿ ಒಂದು ಕೆಟ್ಟ ಯೋಗ ಅಂತ ಕೂಡ ಕರೆದ್ವಿ. ಈ ಯೋಗ ಇರೋದ್ರಿಂದ ಕಳ್ಳತನ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ದರೋಡೆಕೋರ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ದೊಡ್ಡ ದೊಡ್ಡ ರೇಪಿಸ್ಟ್ಗಳು, ಹಾಗೆ ನೀವು ಎಲ್ಲ ನೋಡ್ಬೋದು ವಿಕೃತವಾಗಿ ಕೊಲ್ತಕ್ಕಂಥದ್ದು, ಇವೆಲ್ಲ ಚಂದ್ರ ರಾಹು ತತ್ವ. ಹಾಗೆ ಚಂದ್ರ ರಾಹು ಕೂತಿರ್ತಕ್ಕಂಥ ಸ್ಥಾನ ನಮ್ಮ ಜಾತಕದಲ್ಲಿ ನೋಡಿದಾಗ ಖಂಡಿತ ಅವರ ಮೆಲಾಂಕನಿ ಥಾಟ್ಸ್ ಆಗ್ಬಿಡುತ್ತೆ. ಯಾವುದೇ ಒಂದು ವಿಚಾರಗಳನ್ನು ತುಂಬ ಎಳಿತಕ್ಕಂಥದ್ದಿರುತ್ತೆ. ಯಾವ ಯಾವ ಮನೆಯಲ್ಲಿ ಕೂತಿರುತ್ತೋ, ಯಾವ ಯಾವ ಭಾವದಲ್ಲಿ ಕೂತಿರುತ್ತೋ ಆ ಭಾವ ಎಲಸ್ಟೈಸ್ ಆಗುತ್ತೆ. ನೋಡ್ಕೊಳ್ಳಿ ಬೇಕಾದ್ರೆ, ಯಾಕಪ್ಪ ಇಷ್ಟೊಂದು ಹಠ ಮಾಡ್ತಾನೆ ಈ ಹುಡುಗ, ಯಾಕೆ ಇವ್ನು ಹೇಳಿದ ಮಾತು ಕೇಳಲ್ಲ ಎಲ್ಲ ಬೈತಿರ್ತೀವಲ್ವಾ? Because of Chandra Rahu. ಚಂದ್ರನ ವೀಕ್ಷಣೆ ರಾಹು ಒಟ್ಟಿಗಿದ್ದಾಗ, ರಾಹು ಒಟ್ಟಿಗೆ ಚಂದ್ರ ವೀಕ್ಷಣೆ, ಈ ಚಂದ್ರನೊಟ್ಟಿಗೆ ರಾಹು ಇದ್ದಾಗ, ಇವೆಲ್ಲವನ್ನ ನಾವು ನೋಡಿದಾಗ ಈ ಒಂದು ವಿಚಾರಗಳು ಇರ್ತಕ್ಕಂಥದ್ದು ಇದೇ ಒಂದು. ಇದಕ್ಕೆ ಸಾತ್ವಿಕವಾದಂಥ ಆಲೋಚನೆ ಬೇಕು. ನಾನು ಎಲ್ಲರಿಗೂ ಭವಿಷ್ಯ ಹೇಳ್ತೇನೆ, ಆದರೆ ಚಂದ್ರರಾಹುವಿನ ಒಂದು ಸಂಯೋಗ ನಾವು ಎಲ್ಲಿ ಯಾವಾಗ ಚೆನ್ನಾಗಿರ್ತೇವೆ, ಸಾತ್ವಿಕವಾದಂಥ ಆಲೋಚನೆ, ಒಳ್ಳೆಯ ಗುಣ, ಒಳ್ಳೆಯ ನಡತೆ, ಒಳ್ಳೆಯ ವಾತಾವರಣ. This is the most important. ಈ ವಾತಾವರಣಗಳು ಹೇಗೆ ಚೆನ್ನಾಗಿರುತ್ತೋ ಹಾಗೆ ಚಂದ್ರರಾಹು ಅಭಿವೃದ್ಧಿ ಆಗ್ತಾ ಬರುತ್ತೆ. ಅಂದರೆ ಅಭಿವೃದ್ಧಿ ಅಂದರೆ ಒಳ್ಳೆಯದನ್ನು ಅಭಿವೃದ್ಧಿ ಮಾಡ್ತಾ ಬರುತ್ತೆ. ಅದೇ ಚಂದ್ರರಾಹು ಕೆಟ್ಟ ಸ್ಥಾನಗಳಲ್ಲಿ, ಕೆಟ್ಟ ಕ್ಷೇತ್ರ ಫಲದಲ್ಲಿ, ಕೆಟ್ಟ ಆಲೋಚನೆಗಳಲ್ಲಿದ್ದಾಗ ನಿಜವಾಗ್ಲೂ ಆ ಮನುಷ್ಯ ಉದ್ಧಾರ ಆಗಿದ್ದಿಲ್ವೇ ಇಲ್ಲ. It's a very very bad combination. ನೋಡಿ ಸ್ನೇಹಿತರೆ, ಈ ಒಂದು ದಿನ ಅಂದರೆ ಈ ಒಂದು ಚಂದ್ರ ರಾಹು ಕಂಜಕ್ಷನ್ ಇವತ್ತಿನ ದಿನ ಇರೋದ್ರಿಂದ ಯಾರಿಗೆ ಎಚ್ಚರಿಕೆಯ ಕಾಲ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡ್ಕೊಂಡು ಚಂದ್ರ ರಾಹು ಕೂತಿರ್ತಕ್ಕಂಥ ಸ್ಥಾನ ನೋಡಿ, 12ರ ಸ್ಥಾನದಲ್ಲಿ ಕೂತಿದ್ದಾರೆ. 12ರ ಸ್ಥಾನ ನಮ್ಮ ನಿದ್ದೆಯ ಸ್ಥಾನ ಅಂತ ನೋಡ್ತೀವಿ, ಅಥವಾ ಹಾಸ್ಪಿಟಲ್ ಸ್ಥಾನ ಅಂತ ನೋಡ್ತೀವಿ, ಅತಿಯಾದಂಥ ಹಠದ ಸ್ಥಾನ ಅಂತ ನೋಡ್ತೀವಿ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ನಷ್ಟ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. 2ರ ಅಧಿಪತಿ 12ರ ಭಾವದಲ್ಲಿ ಕುಟುಂಬ, ಸಾವು ನೋವುಗಳು, ಮತ್ತೊಂದು ವಿಚಾರಗಳು, ಏನೋ ವಿಚಾರಗಳು, ಕೆಟ್ಟ ಒಂದು ವಿಚಾರಗಳನ್ನು ಕೇಳ್ತಕ್ಕಂಥ ಒಂದು ಸಮಯ. ಸಾಧ್ಯವಾದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ vrishabha ರಾಶಿಯ ಫಲಾಫಲ ಖಂಡಿತ ಎಕ್ಸಲೆಂಟ್ ಪೀರಿಯಡ್. ಆದರೆ ಅತಿ ಆಸೆ ಬೇಡ ಇವತ್ತು ಅತಿ ಆಸೆ ಬೇಡ. ಮ್ಯಾಕ್ಸಿಮಮ್ ಒಳ್ಳೆಯದನ್ನು ನೀವು ಸಂಪಾದನೆ ಮಾಡಬೇಕಾದ್ರೆ ಸಾತ್ವಿಕ ಬುದ್ಧಿಯಿಂದ ಸಂಪಾದನೆಯನ್ನು ಮಾಡಿ ಇವತ್ತಿನ ದಿನ ಎಲ್ಲ ಥರದ ಲಾಭವನ್ನು ನೀವು ನೋಡ್ತೀರಿ. ಹಾಗೆ ಮಿಥುನ ರಾಶಿಯ ಫಲಾಫಲ, ಅಧಿಕಾರ ಬೇಕೇ ಬೇಕು, ನಾನು ಈ ಕೆಲಸದಲ್ಲಿ ನನ್ನ ಹಸ್ತಕ್ಷೇಪ ಬೇಕೇ ಬೇಕು, ನನ್ನ ಬಿಟ್ಟು ಹೇಗೆ ಮಾಡಿದೆ, ನನ್ನಿಂದ ಆಗಬೇಕಾಗಿರ್ತಕ್ಕಂಥದ್ದು ನೀನು ಯಾಕೆ ಮಾಡಿದೆ, ಈ ಒಂದು ಮನೋಭಾವ ಕಡಿಮೆ ಮಾಡ್ಕೊಳ್ಳಿ. ಇದೇ ಮಿಥುನ ರಾಶಿಯವರಿಗೆ ಬರ್ತಕ್ಕಂಥ ಸಮಸ್ಯೆ. ನೀವು ನಿಮ್ಮ ಒಂದು ಕರ್ಮದಲ್ಲಿ ಉತ್ತಮ ಕರ್ಮವನ್ನು ಇವತ್ತಿಟ್ಕೊಂಡಿದ್ದೆ ಆದರೆ ಖಂಡಿತವಾಗಿ ಜಗಜ್ಜಾಹಿರಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಎಲ್ಲಿ ನಾನು ಅಂತಕ್ಕಂಥದ್ದು ಇವತ್ತು ಬರುತ್ತೋ ಅಲ್ಲಿ ನೀನು ನಾಶ ಆಗ್ತೀಯಾ. ನೋಡಿ ಎಷ್ಟು ಸಖತ್ತಾಗಿ ಬರೆದಿದ್ದಾರೆ. ಎಲ್ಲಿ ನಾನು ಉದ್ಭವ ಆಗುತ್ತೋ ಅಲ್ಲಿ ನೀನು ನಾಶ ಆಗ್ತಕ್ಕಂಥದ್ದು ಇದ್ದೇ ಇರುತ್ತೆ. ಇವತ್ತಿನ ದಿನ ಅದೇ ಥರ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಸಾತ್ವಿಕ ಆಲೋಚನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಈ ಮಿಥುನ ರಾಶಿ ಆದಮೇಲೆ ತದನಂತರ ಕಟಕ ರಾಶಿಯ ಫಲಾಫಲ ನೋಡ್ಕೊಂಬರೋಣ. ಕಟಕ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದೂರ ಪ್ರಯಾಣಗಳಾಗಿರ್ಬೋದು, ಸ್ವಲ್ಪ ಆಯಾಸವನ್ನು ಪಡ್ತಕ್ಕಂಥ ಸನ್ನಿವೇಶಗಳು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ಆದರೂ ಕೂಡ ಕೊನೆಯಲ್ಲಿ ಲಾಭವನ್ನು ಗಳಿಸ್ತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ಹಿರಿಯರೊಟ್ಟಿಗೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ. ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ಳಿ, ಗುರು ಹಿರಿಯರನ್ನ ಗೌರವದಿಂದ ಕಾಣಿ, ದುರ್ಗಾರಾಧನೆ ಅಥವಾ ಶಿವನ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಬಂಧುಗಳಲ್ಲಿ ಸ್ವಲ್ಪ ವೈಮನಸ್ಸುಗಳು ಉಂಟಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮಗೆ ನಿಮ್ಮ ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಕಿರಿಕಿರಿ ಅನುಭವಿಸ್ತಕ್ಕಂಥದ್ದಿರುತ್ತೆ. ಏನೇ ಕಾರಣಕ್ಕೂ ಕೂಡ ಬಂಧುಗಳೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ನನ್ನ ವಿಚಾರಗಳನ್ನು ತಗೊಳ್ಳೋದಾದರೆ ಇವತ್ತು ಯಾರೇ ವೈಮನಸ್ಸುಗಳು, ಯಾವುದೇ ನಿಮ್ಮ ಬಂಧು ಬಾಂಧವರಲ್ಲಿ ಅಣ್ಣ ತಮ್ಮರಾಗಿರ್ಬೋದು, ಯಾರೇ ನಿಮ್ಮ ಕುಟುಂಬದ ವರ್ಗದವರಾಗಿರೋದು, ಆ ಮನಸ್ತಾಪಗಳನ್ನು ದೂರ ಇಡ್ತಕ್ಕಂಥ ಕೆಲಸ ಮಾಡಿ. ಏನಾದರೂ ಇಲ್ಲಿ ಆ ಥರ ಮನಸ್ತಾಪಗಳು ಬರ್ತಾ ಇದೆಯಾ ಅಂದಾಗ ಖಂಡಿತ ಆ ಸ್ಥಳದಿಂದ ದೂರ ಹೋಗ್ತಕ್ಕಂಥದ್ದಷ್ಟೇ ಪರಿಹಾರ ತಿಳ್ಕೊಳ್ಳಿ. ಆ ಪರಿಹಾರಗಳನ್ನು ನಾನು ಏನೇ ಮಾಡಲಿ, ದೇವ್ರ ಪೂಜೆ ಮತ್ತೊಂದು ಎಲ್ಲ ದೇವಸ್ಥಾನಕ್ಕೆ ಹೋದೆ, ನೆವರ್ not happen, ನಡೆಯೋದಿಲ್ಲ. ಆ ಸ್ಥಳದಿಂದ ದೂರ ಹೋಗ್ತಕ್ಕಂಥ ಕೆಲಸ ಮಾಡಿ, ಆ ಕ್ಷಣವನ್ನು ದೂರ ಇಡ್ತಕ್ಕಂಥದ್ದು. ಇವತ್ತು ಇಡೀ ದಿವಸ ಈ ಥರದ ಒಂದು ಸಮಸ್ಯೆ ಇರೋದ್ರಿಂದ ನೀವು ಆ ಕಾಲವನ್ನು ತಪ್ಪಿಸ್ತಕ್ಕಂಥದ್ದಷ್ಟೇ ಮುಖ್ಯ. ಇದಕ್ಕೋಸ್ಕರ ನೀವು ಈ ಕೆಲಸ ಮಾಡಲೇಬೇಕಾಗತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲ, ವ್ಯಾಪಾರದಲ್ಲಿ ಎಚ್ಚರ. ನಾನು ಹೇಳ್ತಕ್ಕಂಥ ಕೆಲಸ ನೋಡ್ಕೊಳ್ಳಿ. ವ್ಯಾಪಾರ, ಸಂಗಾತಿಯ ವಿಚಾರ ಎಚ್ಚರವಾಗಿರಿ. ಮೋಸ ಹೋಗ್ತಕ್ಕಂಥ ದಿನ. ಜೊತೆಗೆ ನೀವು ಕೂಡ ಶುದ್ಧವಾಗಿರಬೇಕು. ಇವತ್ತಿನ ದಿನ ನಾವು ಏನಂತ ಕರಿತೀವಿ, ಮಾತು ಕೊಟ್ಟು ನೀವೇ ತಪ್ಪತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ನೀವೇನೇ ಹೇಳಿರ್ತೀರಾ ಆ ಮಾತಿಗೆ ನೀವು ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಇವತ್ತಿನ ದಿನ ನಿಮ್ಮ ಸ್ನೇಹಿತರ ಒಂದು ವಿಚಾರವಾಗಿ ಅಥವಾ ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ಯಾರಾದರೂ ಪೊಲಿಟಿಷಿಯನ್ ಆಗಿರ್ಬೋದು ಅಥವಾ ಹಿರಿಯರಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರಿಂದ ಒಂದು ಮ್ಯಾಕ್ಸಿಮಮ್ ಒಳ್ಳೆ ಕಾಲ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆ ವಿಚಾರವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯ ಈ ದಿನದ ಫಲ ಹೇಗಿರುತ್ತೆ? ನಿಜವಾಗ್ಲೂ ನೀವು ಮನಸ್ಸಿಟ್ಟಿವತ್ತು ಕೆಲಸ ಮಾಡಿದ್ದೆ ಆದರೆ ನಿಮ್ಮ ಎಕ್ಸಲೆಂಟ್ ಕಾಲ. ಆದರೆ ಹಣದ ವಿಚಾರವಾಗಿ ಜಾಗರೂಕತೆ. ತುಲಾರಾಶಿಯವರಿಗೆ ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಆದರೆ ಕೊನೆಯಲ್ಲಿ ಎಲ್ಲವನ್ನು ನಷ್ಟ ಮಾಡ್ಕೊಳ್ತಕ್ಕಂಥ ಡೇ ಆಗಿರೋದ್ರಿಂದ ನೀವು ನಿಮ್ಮ ಸ್ನೇಹಿತರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇಡೀ ದುಡಿತೀರ, ಯಾರೋ ಒಬ್ಬ ಸ್ನೇಹಿತ ಬರ್ತಾರೆ, ಅದು ನಾವು ಇಡೀ ಪೂರ್ತಿ ದಿನ ಅದನ್ನೆಲ್ಲ ಖರ್ಚು ಮಾಡ್ತಕ್ಕಂಥದ್ದು ಕೊನೆಯಲ್ಲಿ ಸಂಕಷ್ಟವನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇದಕ್ಕೆ ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಹಣದ ವಿಚಾರವಾಗಿ ಎಚ್ಚರ. ಇವತ್ತು ಯಾವುದು ಬಂಡವಾಳ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಇವತ್ತು ಇನ್ವೆಸ್ಟ್ಮೆಂಟ್ ಡೇ ಕೂಡ. ಯಾವ್ದಾದ್ರು ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಲ್ಪ ಪ್ರಮಾಣದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಹೆವಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದಲ್ಲ. ಆದರೆ ಒಂದೇ ಒಂದು ವಿಚಾರ, ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಹೆಚ್ಚಿನ ಸಮಯವನ್ನು ಕಳಿಬೇಡಿ. ಇವತ್ತು ಏನಾದರೂ ಒಂದು ಅವಘಡಗಳಾಗೇ ಆಗ್ತದೆ, ಬರೆದಿಟ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಈ ಮಾತನ್ನ ಸ್ವಲ್ಪ ತಲೆಯಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿಯಲ್ಲಿ ಸಾತ್ವಿಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಜಲಸ್ ಬುದ್ಧಿ ಬಿಡ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಪ್ರಾರ್ಥನೆ ಅಥವಾ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿದ್ರೆ ಶುಭ ಆಗ್ಬಿಡುತ್ತೆ. ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಮನೆಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು, ಕಿತ್ತಾಟಗಳು, ಅವಮಾನಗಳು, ಅಂದರೆ ಕಿತ್ತಾಟಗಳು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ತೋರಿಸ್ತದೆ. ಆ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆದರೆ ಒಂದು ವಿಶೇಷ, ಕೊನೆಯಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇವೆಲ್ಲ ಮನೆಯ ವಿಚಾರ, ಸೈಟ್ ವಿಚಾರ ಸ್ವಲ್ಪ ಜಾಗರೂಕತೆ ಇದ್ದರೆ ಕೊನೆಯಲ್ಲಿ ಮ್ಯಾಕ್ಸಿಮಮ್ ಲಾಭವನ್ನು ನೋಡ್ತೀರಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲವನ್ನು ನೋಡ್ಕೊಂಬರೋಣ. ಮಕರ ರಾಶಿಯವರಿಗೆ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ. ಜೊತೆಗೆ ಇವತ್ತಿನ ದಿನ ಏನಾದರೂ ಮಕರ ರಾಶಿಯವರಿಗೆ ಶುಭ ಅಂತಕ್ಕಂಥದ್ದು, ಸೇಲ್ಸ್ ಇರ್ತಕ್ಕಂಥ ವಿಚಾರಗಳು ಜಾಸ್ತಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಬುದ್ಧಿ ಇವತ್ತು ತುಂಬ ಒಂದು ಫಾಸ್ಟಾಗಿರ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ಒಂದು ಕಾರ್ಯಕ್ಕೆ, ಒಂದು ಪ್ರಯತ್ನಕ್ಕೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ನೋಡ್ಕೊಂಬರೋಣ.
ಕುಂಭರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾನಸಿಕವಾಗಿ ಏನೋ ಒಂದು ರೀತಿಯಾದಂಥ ತೊಳಲಾಟ ಇರ್ತದೆ. ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಬಲವಾದಂಥ ನಿರ್ಧಾರಗಳನ್ನು ತಗೊಳ್ತಕ್ಕಂತಹ ಸಮಯ, ಜೊತೆಗೆ ಆ ಬಲವಾದಂಥ ನಿರ್ಧಾರ ನಿಮ್ಮನ್ನು ಶುಭ ಒಂದು ದಾರಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಆ ದಾರಿ ಅತ್ಯಂತ ಕ್ಲಿಷ್ಟಕರವಾಗಿರುತ್ತೆ. ಅದನ್ನು ಸಾಧನೆ ಮಾಡ್ತಕ್ಕಂಥ ಮನಸ್ಥಿತಿ ನಿಮಗೆ ಇವತ್ತು ಆ ಬರ್ತಕ್ಕಂಥದ್ದಿರುತ್ತೆ. ಏನೋ ಒಂದು ನಾನು ಮಾಡ್ತಾ ಇದ್ದೀನಿ, ಏನೋ ನನ್ನ ಮನಸ್ಸಲ್ಲಿ ಬರ್ತಾ ಇದೆ, ಆಲೋಚನೆಗಳು, ಹೊಸ ಆಲೋಚನೆಗಳು ಬರ್ತಾ ಇದೆ ಅಂತಕ್ಕಂಥದ್ದಿರುತ್ತೆ. ಆದರೆ ಒಂದು ವಿಚಾರ, ನೀವು ಎಲ್ಲ ಆ್ಯಂಗಲಿಂದ ಕೂಡ ಇವತ್ತು ಯೋಚನೆ ಮಾಡಬೇಕಾಗುತ್ತೆ. ಎಲ್ಲ ಆ್ಯಂಗಲಿಂದ ಯೋಚನೆ ಮಾಡಿ ಅದು ಒಳ್ಳೇದೋ ಕೆಟ್ಟದ್ದೋ, ಮುಂದೆ ಹೋದರೆ ಆ ಕೆಲಸಗಳು ಆಗ್ತದೋ ಅಂತಕ್ಕಂಥ ಮನೋಭಾವವನ್ನು ನೀವು ನೋಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಇದೆ. ಅದರ ವಿಚಾರವಾಗಿ ಕೂಲಂಕುಷವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ವೈಡ್ಯ ನಿಮಗೆ ಸಿಕ್ಬಿಡುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಇವತ್ತಿನ ದಿನ ಒಂದು ರೀತಿಯಾಗಿ ನಾನು ಹೇಳಿದಾಗೆ ಗೊಂದಲದ ವಾತಾವರಣ ಜಾಸ್ತಿ ಇರುತ್ತೆ. ಸ್ವಲ್ಪ ಗೊಂದಲದ ವಾತಾವರಣ, ಆ ಗೊಂದಲದ ವಾತಾವರಣ ಕ್ಲಿಯರ್ ಮಾಡ್ಕೊಳ್ಳಿ, ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿನ ಕೂಡ ಆಗುತ್ತೆ. ನಿಮ್ಮ ಯೋಚನೆ ನಿಮ್ಮ ಗೊಂದಲಗಳಿಗೆ ಕಾರಣ ಅಂತ ಹೇಳ್ತೀವಿ. ಸಾತ್ವಿಕವಾದಂಥ ಯೋಚನೆ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ಪ್ರಯತ್ನದಿಂದ ಅತಿ ಹೆಚ್ಚು ಲಾಭವನ್ನು ನೀವು ಮಾಡ್ತೀರಿ. ಇದಕ್ಕೋಸ್ಕರ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾರಾಧನೆ. ಓಂ ರೀಂ ದುಂ ದುರ್ಗಾ ಯೈ ನಮಃ ಈ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ನೋಡಿ, ವಿಶೇಷತೆ ಇಷ್ಟು ಈ ಒಂದು ದಿನದ ಭವಿಷ್ಯ ಬಹಳ ವಿಶೇಷ. ನೋಡಿ, ನಿಮ್ಮ ಮನೆ ದೇವಸ್ಥಾನದ ಸುತ್ತಮುತ್ತ ಇದೆ ಅಂದಾಗ ನಾನು ಹಲವಾ ಈ ಥರದ ವಿಡಿಯೋಗಳನ್ನು ಮಾಡಿದ್ದೇನೆ, ಮತ್ತೆ ಹೇಳ್ತಾ ಇದ್ದೇನೆ. ನಿಮ್ಮ ಮನೆ ದೇವಸ್ಥಾನದ ಸುತ್ತಮುತ್ತ ಇದ್ದಾಗ ಸ್ವಲ್ಪ ಅಭಿವೃದ್ಧಿ ಕುಂಠಿತ ಆಗ್ತಾ ಬರುತ್ತೆ. ಇಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ಏನಾದರೂ ಒಂದು ಮನೆಯಲ್ಲಿ ಗಲಾಟೆಗಳು, ಸಾವನುಗಳು, ನೋವುಗಳು ಈ ಥರದ್ದೆಲ್ಲ ಒಂದೊಂದು ನಾವು ಕೇಳ್ತಾ ಇರ್ತೀವಿ. ಇಲ್ಲ ಆರೋಗ್ಯದಲ್ಲಿ ಅಥವಾ ಮತ್ತೊಂದು ಬೇಗ ಏನೋ ಅಭಿವೃದ್ಧಿ ಸಿಗ್ದಲೇ ಇರತಕ್ಕಂಥದ್ದು ನೋಡುತ್ತೆ. ಆದರೂ ಕೂಡ ಕೆಲವೊಂದು ಮನೆಗಳು ಅಭಿವೃದ್ಧಿ ಇರ್ತೈತೆ. ಗುರುಗಳೇ, ನಮ್ಮ ಮನೆ ದೇವಸ್ಥಾನ ಹತ್ರನೇ ಇದೆ, ಎಕ್ಸಲೆಂಟ್ ಆಗಿದೀವಲ್ವ ನಾವು. ಒಂದು ವಿಚಾರ, ಆ ಮನೆ ಹೇಗಿದೆ, ನೀವು ದೇವಸ್ಥಾನ ಸುತ್ತಮುತ್ತಲ ಹೇಗಿದೆ, ನಿಮ್ಮ ಮನೆಯಲ್ಲಿ ಯಾವಾಗಲೂ ಪೂಜೆಗಳು ಕೈಂಕರ್ಯ ನಡೆಯುತ್ತೆ, ಅಥವಾ ದೇವಸ್ಥಾನದ ದೇವಸೇವೆಯನ್ನು ಮಾಡ್ತಿದ್ದೀರಾ, ಅಥವಾ ಮಂತ್ರಪಠಣೆಗಳಾಗ್ತಾ ಇದೆಯಾ ನಿಮ್ಮ ಮನೆಯಲ್ಲಿ, ಅಂಥ ಮನೆಗಳು ಮ್ಯಾಕ್ಸಿಮಮ್ ಒಂದು ಸ್ವಲ್ಪ ಮಟ್ಟಿಗೆ ಆ ನೆಗೆಟಿವ್ಸ್ ಎನರ್ಜಿ ದೂರ ಇರುತ್ತೆ. ಯಾಕೆ ದೇವಸ್ಥಾನದ ಅಕ್ಕಪಕ್ಕ ಮನೆ ಇದ್ದರೆ ಸಮಸ್ಯೆ ಇರುತ್ತೆ ಅಂದರೆ, ನೋಡಿ, ದೇವಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲರೂ ಕೂಡ ಏನಾದರೂ ಒಂದು ಕಷ್ಟಗಳನ್ನು ತಗೊಂಬಂದು ಆ ದೇವರ ಹತ್ರ ನೀವೇ ಅಂದರೆ ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ತದನಂತರ ಗಂಟೆ ಹೊಡಿತಾರಲ್ವ, ಆ ಗಂಟೆ ಹೊಡೆದಾಗ ಆ ಕಂಪನದ ಮೂಲಕ ಎಲ್ಲ ನೆಗೆಟಿವ್ಸ್ ಎನರ್ಜಿ ದೂರ ಮನೆಗಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿ ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ನೆಗೆಟಿವ್ಸ್ ಎನರ್ಜಿಯಿಂದ ಆ ಮನೆಯಲ್ಲಿ ಗೊಂದಲದ ವಾತಾವರಣ, ಸಾವು ನೋವುಗಳಾಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ಸಾಧ್ಯವಾದರೆ ಆ ನೀವು ಮನೆಯಲ್ಲೇ ಇತ್ತು, ನಾವೆಲ್ಲೂ ಬೇರೆ ಕಡೆ ಹೋಗ್ಲಿಕ್ಕಾಗಿಲ್ಲ ಅಂದರೆ ಖಂಡಿತ ನಿಮ್ಮ ಮನೆಗೆ ಒಂದು ಕಾಂಪೌಂಡ್ ಹಾಕಿ ದೇವಸ್ಥಾನದ ಸುತ್ತಮುತ್ತ ಜಾಗವನ್ನು ಅಚ್ಚುಕಟ್ಟಾಗಿರ್ತಕ್ಕಂಥದ್ದು, ಗಲೀಜು ಮಾಡ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಗಲೀಜು ಮಾಡ್ದಂಗೆ ಮನೆಯಲ್ಲಿ ಧೂಪಗಳನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ, ಹಾಗೆ ಒಂದು ದೊಡ್ಡದಾಗಿ ಮನೆಯ ಎದುರಿಗೆ ಸ್ವಸ್ತಿಕ್ ಹಾಕ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಎದುರುಗೇ ಇದೆ ಗುರುಗಳೇ, ತುಳಸಿ ಗಿಡವನ್ನಾದರೂ ಬೆಳೆಸಿ ಅಥವಾ ಎಕ್ಕದ ಗಿಡವನ್ನಾದರೂ ಬೆಳೆಸ್ತಕ್ಕಂಥ ಕೆಲಸ ಮಾಡಿ. ಆ ದೃಷ್ಟಿಯಿಂದ ನೀವು ಪಾರಾಗ್ತಕ್ಕಂಥದ್ದಿರುತ್ತೆ. ಇದರಿಂದ ನಿಮ್ಮ ಮನೆ ಸಮೃದ್ಧಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.